ವಿಕೃತ ಮನೋಭಾವನೆ ಇರೋರಿಗೆ ಯಾರು ಬುದ್ಧಿ ಕಲ್ಸಕ್ಕಾಗಲ್ಲ, ಅವ್ರನ್ನ ನಾವು ಡಿಕ್ಲೇರ್ ಮಾಡೋದು ಹುಚ್ಚ ಅಂತ. ಜಡ್ಜು ಎದುರಿಗೆ ಚಪ್ಪಲ್ ಎಸೆಯೋದು ನಮ್ಮ ಸಂಸ್ಕಾರನೂ ಅಲ್ಲ, ಸಂಸ್ಕೃತಿನಲ್ಲ, ಕಾನೂನು ವ್ಯಾಪ್ತಿಯಲ್ಲಿ ಇರೋದು. ನಿಮಗೆ ಏನಾದರೂ ಅನ್ಯಾಯ ಆದರೆ ಅಪೀಲ್ಗಳಿರುತ್ತೆ. ಕಾನೂನು ಅಂತ ಬಂದಾಗ ಸಂವಿಧಾನದ ಅಡಿ ಪ್ರತಿಯೊಬ್ಬರೂ ಸಹ ಸಮಾನರು, ಸ್ವಾತಂತ್ರ್ಯರು, ಅಹಿಂಸಾವಾದತನನ ಬಿಟ್ಟುಕೊಡ್ಬೇಕು. ಅವರ ವಿಕೃತ ಮನಸ್ಥಿತಿ, ವಿಕೃತ ಮನಸ್ಥಿತಿನ ಯಾರು ನೋಡಿ, ಯಾವುದೇ ರೀತಿಯಾದಂತಹ ಜಡ್ಜು ಎದುರಿಗೆ ಚಪ್ಪಲ್ ಎಸೆಯೋದು ನಮ್ಮ ಸಂಸ್ಕಾರನೂ ಅಲ್ಲ, ಸಂಸ್ಕೃತಿನೆಲ್ಲ, ಕಾನೂನು ವ್ಯಾಪ್ತಿಯಲ್ಲಿ ಇರೋದು. ನಿಮಗೆ ಏನಾದರೂ ಅನ್ಯಾಯ ಆದರೆ ಅಪೀಲ್ಗಳಿರುತ್ತೆ. ಅಪೀಲ್ ಇದ್ದಾಗ ನೀವು ಸರಿ ಸಮರ್ಪಕವಾದಂಥ ಆದೇಶನ ಪಡೆಯೋಕ್ಕಾಗಲಿಲ್ಲ ಅಂದರೆ ಜಡ್ಜ್ ಮೇಲೆ ಆದೇಶ, ಅವ್ರನ್ನ ಮೇಲೆ ನಿಮ್ಮ ಕೋಪನ ಹೊರ ಎರ ಅಂದರೆ ಹೊರ ಹಾಕಬೇಕಾದ್ರೆ ನೀವು ಮೀಡಿಯಾದಲ್ಲಿ ಹೇಳಬೇಕಿರುತ್ತೆ, ಪ್ರೆಸ್ ಮೀಟ್ ಕರಿಬೇಕಾಗಿರುತ್ತೆ, ಆಗಿರೋ ಅನ್ಯಾಯದನ್ನು ನೀವು ಸಮರ್ಥನೆ ಮಾಡ್ಕೋಬೇಕಿರುತ್ತೆ. ಆದರೆ ಆ ಸಮರ್ಥನೆ ಮಾಡ್ದಲೆ ಜಡ್ಜ್ ಮೇಲೆ ಚಪ್ಪಲಿ ಹಾಕೋದು ಸುಸಂಸ್ಕೃತತನ ಅಲ್ಲ, ಮತ್ತು ಅದೊಂದು ಅವರ ವಿಕೃತ ಮನಸ್ಥಿತಿ. ವಿಕೃತ ಮನಸ್ಥಿತಿನ ಯಾರು ತಹಬದಿಗೆ ತಗೊಳಕ್ ಸಾಧ್ಯ ಅಂದ್ರೆ ಪೊಲೀಸ್ ಅವರೊಬ್ರೇನೆ. ಅಂಥವ್ರನ್ನ ಕಸ್ಟಡಿಗೆ ತಗೊಂಡು ನೆಕ್ಸ್ಟ್ ಇಂಥ ಇಂತಹ ಘಟನೆಗಳು ರಿಪೀಟ್ ಆಗ್ದಲೇ ಇರೋಂಗೆ ನೋಡ್ಕೋಬೇಕು. ಅದನ್ನೇ ಹೇಳ್ತಿರೋದು, ಲಾಯರ್ಗೂ ನಾವು ಬಾರ್ ಕೌನ್ಸಿಲಲ್ಲಿ ಎನ್ರೋಲ್ ಆಗ್ಬೇಕಾದ್ರೆ, ಪ್ರಮಾಣ ವಚನ ಸ್ವೀಕರಿಸ್ಬೇಕಾದ್ರೆ ಕೋರ್ಟ್ಗೂ ನಮಗೂ ಜವಾಬ್ದಾರಿ ಇದೆ, ನಮ್ಮ ಕಕ್ಷಿದಾರನ್ಗೂ ಮತ್ತು ನನಗೆ ಜವಾಬ್ದಾರಿ ಇದೆ, ಸಂಬಂಧಗಳಾಗಿರುತ್ತೆ. ಅದೇ ರೀತಿ ನನ್ನ ವಕೀಲ ಮತ್ತು ಇನ್ನೊಬ್ಬ ಸಹ ವಕೀಲನ ಜೊತೆ ಸಹ ಜವಾಬ್ದಾರಿ ಇದೆ. ಕೇಸು ಡ್ಯಾಮೇಜ್ ಆಯಿತು, ನಮ್ಮ ಪರವಾಗಿ ಆದೇಶ ಆಗಬೇಕು ಅನ್ನೋದು ಹುಚ್ಚುತನ ಬಿಡಬೇಕು. ನೀವು ಸರಿಯಾಗಿ ಕೇಸ್ನ ನಿರ್ವಹಣೆ ಮಾಡಿದರೆ, ಸರಿಯಾದಂಥ ಮಾಹಿತಿನ ಕೋರ್ಟ್ ಗಮನಕ್ಕೆ ತಂದಿದ್ರೆ, ನಿಮಗೆ ಸರಿಯಾದಂಥ ಮಾಹಿತಿ ಪ್ರಕಾರ ನಿಮ್ಮ ರಿಲಿ ನೀವೇನು ಪ್ರೇಯರ್ ಕೇಳಿದ್ರಿ, ನೀವೇನು ಆದೇಶ ಬಡಿಯೋಕ್ಕೆ ನೀವು ಗ್ರೌಂಡ್ಸ್ನ ಹುಡುಕಿದ್ರಿ, ಆ ರಿಲೀಫ್ ನಿಮಗೆ ಸಿಕ್ತಿತ್ತು. ನಿಮಗೆ ರಿಲೀಫ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಮ ಕೋಪನ ಹೊರ ಹಾಕಕ್ಕೆ ಅವರಿಗೆ ಅಂದರೆ practising advocates they should not do this, it is against the law. ಇದು ವಿಕೃತ ಮನಸ್ಥಿತಿ ಅಂತ ನಿಮಗೆ ಮೊದಲನೇ ಹೇಳಿದೆ. ಇಲ್ಲಿ ಜಾತಿ ಧರ್ಮ ಬರ್ಕುಡ್ದು ಕಾನೂನು ಅಂತ ಬಂದಾಗ ಸಂವಿಧಾನದ ಅಡಿ ಪ್ರತಿಯೊಬ್ಬರೂ ಸಹ ಸಮಾನರು, ಸ್ವಾತಂತ್ರ್ಯರು, ಅಹಿಂಸಾವಾದತನನ ಬಿಟ್ಟುಕೊಡ್ಬೇಕು. ಈ ಅಹಿಂಸಾವಾದತನ ಅಂದ್ರೆ ವಿಕೃತ ಮನೋಭಾವನೆ ಇರೋದು. ವಿಕೃತ ಮನೋಭಾವನೆ ಇರೋರಿಗೆ ಯಾರು ಬುದ್ಧಿ ಕಲ್ಸಕ್ಕಾಗಲ್ಲ, ಅವ್ರನ್ನ ನಾವು ಡಿಕ್ಲೇರ್ ಮಾಡೋದು ಹುಚ್ಚ ಅಂತ. ನಮ್ಮ ಲಾಯರ್ಸ್ಗಳು ಆ ಥರ ಮಾಡ್ತಾರೆ ಅಂದ್ರೆ ಯಾವುದೇ ಆಗಲಿ ಸಂವಿಧಾನಾತ್ಮಕವಾಗಿ ಒಬ್ಬ ವಕೀಲನ ವೃತ್ತಿ ಧರ್ಮ ಮತ್ತೆ ಇದು ಜಾತಿ ಎಲ್ಲವನ್ನು ತಹಬದಿಗಿಟ್ಟು ಕಾನೂನು ಅಷ್ಟೇ ನಾವು ನಾವು ಕಣ್ಣಿಗೆ ಕಣ್ಣಿಗೆ ಇಟ್ಕೊಂಡು ಅಂದ್ರೆ ಕಣ್ಣಿಗೆ ಬೆಳಕು ಕೊಡಬೇಕು, ಬೇರೆಯವ್ರಿಗೆ ಸಮಸ್ಯೆಗೆ ಪರಿಹಾರ ಕೊಡಬೇಕು. ಅದನ್ನ ಹೊರತುಪಡಿಸಿ ಅದೇನಾದರೂ ಮಾಡಿದ್ರೆ ವಿಕೃತ ಮನೋಸ್ಥಿತಿಗೆ ಯಾರೂ ಸಹ ಮದ್ದಿಲ್ಲ, ಮನೋರೋಗಕ್ಕೆ ಮದ್ದಿಲ್ಲ, ವಿಕೃತ ಮನಸ್ಥಿತಿಗೂ ಮದ್ದಿಲ್ಲ. ಅದಕ್ಕೆ ಕಾರಣ ಅವರಿಗೆ ವಿವೇಚನಾ ಶಕ್ತಿ ಕಡಿಮೆ ಇದೆ. ಅರಿವಿಲ್ಲದವರ ಜೊತೆಗೆ ಯಾರೇ ವಾಗ್ವಾದ ಮಾಡಿದ್ರೆ ಅದು ಅವರ ಹೀನ ಮನಸ್ಥಿತಿ ಅಷ್ಟೇ.